ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. Basavakalyan ಅನುಭವ ಮಂಟಪ ಆವರಣದಲ್ಲಿ ನಡೆಯುತ್ತಿರುವ ನಲವತ್ತೈದನೇ ಶರಣ ಕಮ್ಮಟ ಉತ್ಸವ ಮತ್ತು ಅನುಭವ ಮಂಟಪ ಉತ್ಸವ ಅಂಗವಾಗಿ ನಾಲ್ಕು ಜನ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಬಸವ ಜ್ಯೋತಿ ಬೆಳಗ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಮತ್ತು ಎಲ್ಲ ಪ್ರಶಸ್ತಿ ಪುರಸ್ಕೃತರು ಕೂಡ ಜೊತೆಗಿದ್ದಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಈಗ ಜೋರಾದ ಚಪ್ಪಾಳೆ ತಟ್ಟದ ಬಸ
ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅನುಭವ ಮಂಟಪ ಪ್ರಶಸ್ತಿಯನ್ನು ಬೆಂಗಳೂರಿನ ಲಿಂಗರಾಜಪುರದ ಡಾಕ್ಟರ್ ಕೆಎಸ್ ರಾಜಣ್ಣನವರಿಗೆ ನೀಡಲಾಯಿತು. ಹಾಗೆ ಡಾಕ್ಟರ್ ಎಂಎಂ ಕಲಬುರ್ಗಿ ಸಾಹಿತ್ಯ ಸಂಶೋಧನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ Nagamohandas ಅವರಿಗೆ ನೀಡಲಾಯಿತು. ಬಸವ ಭಾಸ್ಕರ ರಾಷ್ಟ್ರೀಯ ಪ್ರಶಸ್ತಿಯನ್ನು ಮಹಾರಾಷ್ಟ್ರದ ಬಸವ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಬಿಎಂ ಪಾಟೀಲ್ ಅವರಿಗೆ, ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿಯನ್ನು ಬಸವ ಟಿವಿ ಸಂಸ್ಥಾಪಕರಾದ ಇ ಕೃಷ್ಣಪ್ಪ ಅವರಿಗೆ ನೀಡಲಾಯಿತು.
ವಿಜ್ಞಾನ ತಂತ್ರಜ್ಞಾನದ ಕ್ರಾಂತಿಯಿಂದ ಪ್ರಸಾರ ಮಾಧ್ಯಮಗಳು ಜಗತ್ತು ತಮ್ಮ ಕೈಯಲ್ಲಿ ಹಿಡಿದಿಟ್ಟಿವೆ. ಇಂತಹ ಆಧುನಿಕ ಮಾಧ್ಯಮವಲ್ಲ, ಆದರೆ ಇವರ ಮನಸ್ಸು ಬಹಳ ಶ್ರೀಮಂತ. ಇವರು ತಮ್ಮ ಸ್ವಂತ ಆಸ್ತಿಯನ್ನು ಪಣಕ್ಕಿಟ್ಟು ಮಾಡಿರುವ ಜಂಗಮ ಕಾರ್ಯದಿಂದ ನಮಗೆ ಡಾಕ್ಟರ್ ಬಾಗು ಹಳಕಟ್ಟಿ ಅವರ ನೆನಪಾಗುತ್ತಾರೆ. ಸತ್ಯಶುದ್ಧ ಕಾಯಕ ಮತ್ತು ಜಂಗಮ ದಾಸೋಹ ಮಾಡುವ ಮೂಲಕವಾಗಿ ತಮ್ಮ ಚಿಂತನೆಗಳ ಮೂಲಕವಾಗಿ ಪ್ರಸಾರಕ್ಕಾಗಿ ಜಂಗಮ ವ್ಯವಸ್ಥೆ ರೂಪಿಸಿದರು. ಈ ಜಂಗಮ ವ್ಯವಸ್ಥೆಯಿಂದಲೇ ದೇಶದ ಮೂಲೆ ಮೂಲೆಗಳಿಂದ ಅಸಂಖ್ಯಾತ ಮನೋಭಾವರು ಕಲ್ಯಾಣ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರಕರ್ನಾಟಕ ಸುದ್ದಿವಾಹಿನಿ.